ಹಾಂ, ತೊಂದರೆ ಇಲ್ಲ ಗಾಡಿ. Second hand showroom, Sharafuddin second hand showroom ಒಳ್ಳೆಯ ಒಂದು ಗಾಡಿ. ಸೆಕೆಂಡ್ ಹ್ಯಾಂಡ್ ಪರಿ ಖರೀದಿ ಮಾಡುವವರಿಗೆ ಒಳ್ಳೆಯ ಒಂದು ಶೋರೂಮ್ ಆಗಿದೆ ಶರಫುದ್ದೀನ್ ಸರ್ ಅವರದ್ದು. ಫೋಟೋದಲ್ಲೇ ಅದು ಲೈಕ್ ಆಯಿತು, ಆದ ಕಾರಣ ಸಡನ್ಲಿ ಒಂದು ಅಡ್ವಾನ್ಸ್ ಮಾಡಿದೆ.
ಹಾಂ ಹಾಂ ಅಂದರೆ ಬೇರೆ ಹೋಗಬಾರ್ದು ಅಂತ ಗಾಡಿ.
ಹೋಗ್ಬಾರ್ದಾ?
ಎಸ್ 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 ಅದು
ಅದು ಅದು ಆ, ಆದ ಕಾರಣ ಯೂಟ್ಯೂಬ್ ನೋಡಿ ನೋಡಿದ ಕಾರಣ ಇಲ್ಲಿಗೆ ಬರಲಿಕ್ಕಾಯಿತು.
ಆ, ಇವರು ಕೋಣಜ ಅಲ್ಲ. Hi everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಪುತ್ತೂರು ತಾಲೂಕಿನಲ್ಲಿರುವ ಕುಂಬರ ಗ್ರಾಮದಲ್ಲಿರುವ ನಮ್ಮ M M second hand vehicles ನಮ್ಮ ಒಂದನೇ ಶೋರೂಮಿಗೆ, ಒಂದನೇ ಬ್ರಾಂಚಿಗೆ ಇವತ್ತು ದಕ್ಷಿಣ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದನೇ ಬಂಟ್ವಾಳ ತಾಲೂಕಿನಿಂದ ಕೈರಂಗಲ ಗ್ರಾಮದಿಂದ ಇವತ್ತು ಅಶ್ರಫ್ ಸರ್ ಅವರು ಇವತ್ತು ನಮ್ಮ ಶೋರೂಮಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ವಿಸಿಟ್ ಮಾಡಿದ್ದಾರೆ. ನಮಗೆ ತುಂಬಾ ಖುಷಿ ಆಗ್ತದೆ. ವಿಸಿಟ್ ಮಾಡಿದಲ್ಲದೆ ಸಖತ್ತಾದಂಥ ಒಂದು ಸುಜುಕಿ ಆಕ್ಸೆಸ್ ವೆಹಿಕಲ್ ಅನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗೆ ಇವರು ಇವರು ಒಂದು ತಿಂಗಳಿಂದ ಸೌದಿ ಅರೇಬಿಯಾದಲ್ಲಿ ಸೌದಿ ಅರೇಬಿಯಾದಲ್ಲಿದ್ದರು. ಸೌದಿ ಅರೇಬಿಯಾದಲ್ಲಿ ಇರುವಾಗಲೇ ನಮ್ಮ ವಿಡಿಯೋ ವಾಚ್ ಮಾಡ್ತಾನೆ ಇದ್ರು ವಾಚ್ ಮಾಡ್ತಾನೆ ಇದ್ರು. ಊರಿಗೆ ಬಂದಾಗ ನಮ್ಮ ಶೋರೂಮಿಂದನೇ ವೆಹಿಕಲ್ ಖರೀದಿ ಮಾಡಬೇಕಂತ ಸೌದಿ ಅರೇಬಿಯಾದಲ್ಲಿ ನಿಂತ್ಕೊಂಡು ಇವರು ಪ್ಲಾನಿಂಗ್ ಮಾಡ್ತಿದ್ರು. ಹಾಗೆ ಊರಿಗೆ ಬಂದು ಒಂದು ತಿಂಗಳಾಗುವಷ್ಟರಲ್ಲಿ ನಮ್ಮ ಶೋರೂಮಿಗೆ ವಿಸಿಟ್ ಮಾಡೇ ಬಿಟ್ಟರು. ವಿಸಿಟ್ ಮಾಡಿದ್ದಲ್ಲದೆ ಸಖತ್ತಾದಂಥ ಒಂದು ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ದು ನಮಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಕರ್ನಾಟಕದಲ್ಲಿ ಮಾತ್ರ ಅಭಿಮಾನಿಗಳಿರೋದಲ್ಲ, ಸೌದಿ ಅರೇಬಿಯಾದಲ್ಲೂ, ದುಬೈಯಲ್ಲೂ, ಕುವೈಟಲ್ಲಿ ಈ ಥರನೂ ಅಭಿಮಾನಿಗಳು ಇದ್ದಾರೆ ಅಂತ ಹೇಳ್ಬೋದು. ಅದೆಷ್ಟೋ ಜನಗಳು ದುಬೈಯಿಂದ ಊರಿಗೆ ಬಂದು ವಿಸಿಟ್ ಮಾಡಿದ ತಕ್ಷಣ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೆ. ಹಾಗೆ ಇವತ್ತು ಇವರು ಸೌದಿ ಅರೇಬಿಯಿಂದ ಊರಿಗೆ ವಿಸಿಟ್ ಮಾಡಿದ್ದಾರೆ, ತಕ್ಷಣ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಮಾಡಿದಲ್ಲದೆ ಒಂದು ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗೆ ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ಈ ಒಂದು ಗಾಡಿಯಿಂದಾಗಿ ನಿನ್ನೆ ಸ್ವಲ್ಪ ಚರ್ಚೆಗಳು ಕೂಡ ನಮ್ಮ ಗ್ರೂಪ್ನಲ್ಲಿ ನಡೀತಿದೆ. ಯಾಕೆಂದರೆ ಈ ಒಂದು ಗಾಡಿ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡಿಲ್ಲ, ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ನಾವು ಶೇರ್ ಮಾಡಿದ್ವಿ. ಶೇರ್ ಮಾಡಿದ ತಕ್ಷಣ ಅದೆಷ್ಟೋ ಕಾಲ್ಗಳು ಬಂದಿದ್ದು, ನಾನು ಅಟೆಂಡ್ ಮಾಡಲಿಲ್ಲ. ಒಬ್ಬರ ಮೆಸೇಜ್ ನೋಡಿಬಿಟ್ಟು ರೀಪ್ಲೈ ಮಾಡಲಿಲ್ಲ. ಅದಕ್ಕೋಸ್ಕರ ತುಂಬಾ ಚರ್ಚೆ ನಡೀತಿದೆ. ನನ್ನ ಮೆಸೇಜ್ಗೆ ರೀಪ್ಲೈ ಮಾಡದೆ ಬೇರೊಬ್ಬರಿಗೆ ಗಾಡಿ ಕೊಟ್ಟಿದ್ದಾರೆ, ನಮ್ಮ ಕಾಲ್ ಅಟೆಂಡ್ ಮಾಡಲಿಲ್ಲ ಅಂತ ಬೇರೆ ಬೇರೆ ಗ್ರೂಪ್ಗಳೆಲ್ಲ ನಮ್ಮ ಚರ್ಚೆಗಳು ನಡೀತಿತ್ತು. ಏನು ಮಾಡ್ಲಿಕ್ಕಾಗ್ತದೆ? ಇವರು ಮೊದಲು ಅಡ್ವಾನ್ಸ್ ಮಾಡಿ ಆಗಿದೆ. ಅವರ ಮೆಸೇಜ್ ನಾನು ನೋಡಿಬಿಟ್ಟಿದ್ದೆ, ಬಟ್ ರೀಪ್ಲೈ ಮಾಡಲಿಕ್ಕೆ ಲೇಟಾಗೋಯಿತು. ಅವ್ರಿಗೆ ರೀಪ್ಲೈ ಅವರಿಗೆ ರೀಪ್ಲೈ ಮಾಡುವಾಗ ಇವರು ಅದನ್ನು ಅಡ್ವಾನ್ಸ್ ಮಾಡಿ ಆಗಿದೆ, ಇವರಿಗೆ ಕೊಟ್ಬಿಟ್ಟಿದ್ದಾರೆ. ಇವರು ಅಡ್ವಾನ್ಸ್ ಮಾಡಿದ ಮೇಲೆ ಅದನ್ನು ಕ್ಯಾನ್ಸಲ್ ಮಾಡ್ಲಿಕ್ಕೆ ಆಗಲ್ಲ, ವಿಶ್ವಾಸ ದ್ರೋಹ ಮಾಡ್ಲಿಕ್ಕೆ ಆಗಲ್ಲ. ಅದೆಲ್ಲ ವಿಶ್ವಾಸ ಪ್ರಶ್ನೆ ಅಲ್ಲ. ಈ ಥರ ನಾವು ಇದಕ್ಕಿಂತ ಮುಂಚೆ ಯಾರಿಗೂ ಮಾಡಲಿಲ್ಲ, ಇವಾಗಲೂ ಮಾಡಲಿಲ್ಲ, ಇನ್ನು ಮುಂದೆ ಕೂಡ ನಾವು ಮಾಡೋದಿಲ್ಲ ಅಂತ ಹೇಳ್ತಿದ್ದೇವೆ. ಅವ್ರಿಗೆ ಏನು ಬೇಜಾರಾಗಿದೆ, ಅದಕ್ಕಿಂತ ಒಳ್ಳೆ ಗಾಡಿ ಅವರಿಗೆ ನಾವು ಮಾಡಿಕೊಡ್ತೇವೆ ಅಂತ ಹೇಳ್ತಾ ಇದ್ದೇವೆ. ಹಾಗೆ ಇವರ ಪಾಪ ನಮ್ಮನ್ನು ನಂಬ್ಕೊಂಡು ನೀನು ಅಡ್ವಾನ್ಸ್ ಮಾಡಿದ್ದಾರೆ, ಹತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಮಾಡಿದ್ದಾರೆ. ಇವರೇನು ನಮ್ಮನ್ನು ನಂಬ್ಕೊಂಡು ಅಡ್ವಾನ್ಸ್ ಮಾಡಿದಾರೋ ಇವರಿಗೆ ಏನು ಬೇಜಾರಾಗದ ರೀತಿಯಲ್ಲಿ ಈ ವೆಹಿಕಲ್ ಇವತ್ತು ಇವರಿಗೆ ನಾನು ಡೆಲಿವರಿ ಕೊಡ್ತಾ ಇದ್ದೇನೆ. ಈ ಗಾಡಿಯಿಂದ ಯಾರಿಗೆ ಬೇಜಾರಾಗಿದೆ, ನೀವೇನು ಬೇಜಾರು ಮಾಡಬೇಡಿ ಅಂತ ನಾನು ಹೇಳ್ತಾ ಇದ್ದೇನೆ. ನಿಮಗೆ ಇದಕ್ಕಿಂತ ಒಳ್ಳೆ ಗಾಡಿ ಆದಷ್ಟು ಕಮ್ಮಿ ಬೆಲೆಯಲ್ಲಿ ನಾನು ನಿಮಗೆ ಮಾಡಿಕೊಡ್ತೇನೆ ಅಂತ ನಾನು ನಿಮಗೆ ಭರವಸೆ ಕೊಡ್ತಾ ಇದ್ದೇನೆ, ನಿಮಗೆ ನಾನು ಹೇಳ್ತಾ ಇದ್ದೇನೆ. ಹಾಗಾಗಿ ಇವತ್ತು ಅಶ್ರಫ್ ಸರ್ ಅವರ ಖುಷಿಯಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ಹಾಗೆ ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, ಇವರು ಸೌದಿ ಅರೇಬಿಯಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ವಾಚ್ ಮಾಡ್ತಾನೆ ಇದ್ರು. ಇವರು ನಮಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ರು ಅಂತ ನಮ್ಮನ್ನು ಇವರಿಗೆ ನಮ್ಮ ವಿಡಿಯೋ ನೋಡಿ ಇವರಿಗೆ ಖುಷಿಯಾಗಿದೆ. ಸ ನಮ್ಮ ಸಪೋರ್ಟ್ ಇದೆ ಅಂತ ಅವ್ರು ಹೇಳ್ತಾ ಇದ್ರು. ಹಾಗೆ ನಮ್ಮ ಬಗ್ಗೆ ಇವರು ಏನು ಹೇಳ್ತಾರೆ ಅಂತ ಅಶ್ರಫ್ ಸರ್ ಅವರಲ್ಲಿ ಕೆಲವು. ಸರ್, ನಿಮ್ಮ ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು ಸರ್?
ಆ, ಒಳ್ಳೆಯ ಗಾಡಿ, ತೊಂದರೆ ಇಲ್ಲ.
ಎಕ್ಸಸ್ ಎರಡು ಸಾವಿರದ ಹನ್ನೊಂದು ಮಾಡಲ್. ಹಾಂ, ತೊಂದರೆ ಇಲ್ಲ ಗಾಡಿ. Second hand showroom, Sharafuddin second hand showroom. ಒಳ್ಳೆಯ ಒಂದು ಗಾಡಿ ಸೆಕೆಂಡ್ ಹ್ಯಾಂಡ್ ಖರೀದಿ ಮಾಡುವವರಿಗೆ ಒಳ್ಳೆಯ ಒಂದು ಶೋರೂಮ್ ಆಗಿದೆ ಶರಫುದ್ದೀನ್ ಸರ್ ಅವರದ್ದು.
ಸರ್, ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೀವು ವಾಚ್ ಮಾಡ್ತಾನೆ ಇದ್ರು, ಅದೇಗ ನೀವು ಅದೇನು ಅಷ್ಟು ಬೇಗ ನೀವು ಅಷ್ಟು ಅಡ್ವಾನ್ಸ್ ಮಾಡಿದ್ರಿ?
ಹಾಂ, ಒನ್ ಇಯರ್. ಗಾಡಿ ನೋಡಿದ ತಕ್ಷಣ ನನಗೆ ಲೈಕ್ ಆಯಿತು. ಅದಕ್ಕೋಸ್ಕರ ಗಾಡಿಯ ಒಂದು ಕಂಡೀಷನ್ ನೋಡಿ ನನಗೆ ದೂರ ಇದರಲ್ಲಿ ನಿಮ್ಮ ಫೋಟೋದಲ್ಲೇ ಅದು ಲೈಕ್ ಆಯಿತು.
ಹ್ಞೂ
ಆದ ಕಾರಣ ಸಡನ್ಲಿ ಒಂದು ಅಡ್ವಾನ್ಸ್ ಮಾಡಿದೆ.
ಹಾಂ ಹಾಂ ಅಂದರೆ ಬೇರೆ ಹೋಗ್ಬಾರ್ದಂತ ಗಾಡಿ.
ಹೋಗ್ಬಾರ್ದಾ?
ಎಸ್ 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 ಅದು ನೀವು ಅಡ್ವಾನ್ಸ್ ಮಾಡಲಿ ಅಂದ್ರೆ ಆ ಗಾಡಿ ಹೋಗ್ತಾ ಇತ್ತು.
ಹೋಗ್ತತ್ತು.
ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವೇನು ಹೇಳ್ತೀರಾ?
ಹಾಂ, ಒಳ್ಳೆಯ ಅಭಿಪ್ರಾಯ. ಯೂಟ್ಯೂಬ್ ಚಾನಲ್ ಯಾವಾಗಲೂ ನಿಮ್ಮದೊಂದು ಶರಫುದ್ದೀನ್ ಸರ್ ಅವರದ್ದು ಯೂಟ್ಯೂಬ್ ಚಾನಲ್ ಒಂದು ಅಗ್ರೆಸಿವ್ ಒಳ್ಳೆಯದಾಗಿ ಮಾಡ್ತೀರಿ ಅಂತ ಅಷ್ಟ ಇದೆ.
ಹ್ಞೂ ನಿಮಗೆ ಇಷ್ಟ ಆಗಿದೆ ಆ ಯೂಟ್ಯೂಬ್ ಚಾನಲ್. ಇವರು ಯೂಟ್ಯೂಬ್ ಚಾನಲ್ ವಾಚ್ ಮಾಡ್ತಿದ್ದ ಕಾರಣ ಇವತ್ತು ಇವರು ನಮಗೆ ಗ್ರಾಹಕರಾಗಿ ಸಿಕ್ಕಿದ್ದಾರೆ, ನಮ್ಮ ಶೋರೂಮ್ ಇವರಿಗೆ ಕಾಂಟ್ಯಾಕ್ಟ್ ಆಗಿದೆ ಅಂತ ಹೇಳ್ಬೋದು.
ಹೌದು ಹೌದು.
ನೀವೇನಂತೀರಾ?
ಆದ ಕಾರಣ ಯೂಟ್ಯೂಬ್ ನೋಡಿ ನೋಡಿದ ಕಾರಣ ಇಲ್ಲಿಗೆ ಬರಲಿಕ್ಕಾಯಿತು.
ಇವರು ಕೋಣಾಜೆ ಅಲ್ಲ, ನಮ್ಮ ದೇರ್ಲಕಟ್ಟೆ ಮಂಗಳೂರು ದೇರ್ಲಕಟ್ಟೆ ಕೋಣಾಜೆ.
ನಿಯರ್ ನಿಯರ್ ನಡಪದವು ಕೋಣಾಜೆ. ಹ್ಞೂ, ನಿಯರ್ ಪಿಯರ್.
ಕೋಣಾಜಲ್ಲಿ ನಮ್ಮ ಅದೆಷ್ಟೋ ಕೆ ಎಸ್ ಆರ್ ಪಿ ಅಲ್ಲಿ ನಮ್ಮ ಎಷ್ಟೋ ಫ್ರೆಂಡ್ಸ್ಗಳೆಲ್ಲ ಇದ್ದಾರೆ, ಅಲ್ಲಿ ಕೋಣಾಜೆ ಸ್ಟೇಷನ್ ಎಲ್ಲ ಪರಿಚಯ ಇದ್ದಾರೆ.
ಹೌದು ಹೌದು ಹೌದು, ನಿಯರ್ ಪಿಯರ್ ಸ್ಟೇಷನ್ ಅದು. ಓಕೆ,
ಕೋಣಾಜೆಗೆ ನಾನು ಎಷ್ಟು ಗಾಡಿಗಳು ಕೊಟ್ಟಿದ್ದೇನೆ, ಕೋಣಾಜೆಗೆ ಅಲ್ಲಿಂದ ಗಾಡಿ ತಂದಿದ್ದೇನೆ, ಎಷ್ಟು ಗಾಡಿಗಳು ಕೊಟ್ಟಿದ್ದೇನೆ.
ನೋಡುವ, ನೀವು ಬನ್ನಿ, ವಿಸಿಟ್ ಮಾಡಿ.
ಹಾಗೆ ಇವರು ಇವರು ಕೂಡ ಹಾಗೆ ಕೋಣಾಜೆಯಿಂದ ಬಂದದಲ್ಲ? ಹೌದು, ಕೊಣಾಜೆ ಹರಿ ನಿಮ್ಮ ಗ್ರಾಮ ಯಾವುದಲ್ಲಿದೆ?
ನಿಯರ್ ಪಿಯರ್ ಕಾಲೇಜ್, ಹೌದು. ಹಾಂ, ಪೊಲೀಸ್ ಸ್ಟೇಷನ್ ಹತ್ತಿರನೇ, ಕೈರಂಗಲ.
ಕೈರಂಗಲ. ಓಕೆ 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 ಹಾಗೆ ಏನೇ ಇರಲಿ, ಹಾಗೆ ನೋಡಿ ಫ್ರೆಂಡ್ಸ್, ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಬಂಟ್ವಾಳ ತಾಲೂಕಿನಿಂದ ಕೈರಂಗಲ ಗ್ರಾಮದಿಂದ ಕೋಣಾಜೆ ದೇರ್ಲಕಟ್ಟೆ ಅಂತ ಹೇಳ್ಬೋದು, ಕೆಲವರಿಗೆ ಗೊತ್ತಾಗ್ಲಿಕ್ಕೋಸ್ಕರ. ಹಾಗೆ ಇವತ್ತು ನಮ್ಮ ಶೋರೂಮ್ಗೆ ಅಶ್ರಫ್ ಸರ್ ಅವರು ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ. ತಗೊಂಡು ಹೋಗೋದು ಮಾತ್ರವಲ್ಲ, ಎಷ್ಟು ಖುಷಿಯಿಂದ ತಗೊಂಡು ಹೋಗ್ತಾರೆ, ಏನೇನು ಮಾತಾಡ್ತಾರೆ ಎಲ್ಲವೂ ಕೂಡ ನಿಮಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೋಡಲಿಕ್ಕೆ ಸಾಧ್ಯವಾಯಿತು. ಹಾಗಾಗಿ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಹಾಗಾಗಿ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಯಾರೆಲ್ಲ ಯಾವ ಯಾವ ಜಿಲ್ಲೆಯಿಂದೆಲ್ಲ ಯಾವ ಏರಿಯಾ ಯಾವ ಯಾವ ಏರಿಯಾದಿಂದೆಲ್ಲ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೆ, ಇವೆಲ್ಲ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತಿದ್ರೆ ನಮ್ಮ ಎಮ್ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡಿ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.